ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ಲಾಗ್ಗೆ ನಿಮ್ಮೆಲ್ರಿಗೂ welcome. ಇವತ್ತಿನ ಲಾಗ್ಗೆ ಅಂತ ಹೇಳಲ್ಲ, ಈ ಲಾಗ್ಗೆ ನಿಮ್ಮೆಲ್ರಿಗೂ welcome. After so many days ಸಿಕ್ಕಾಪಟ್ಟೆ ಗ್ಯಾಪ್ ತಗೋತಾ ಇದ್ದೀನಿ ಅಂತ ನನಗೂ ಗೊತ್ತು. ಬಟ್ ಯಾ, ಸಮ್ಟೈಮ್ಸ್ ಮೂಡ್ ಇರಲ್ಲ, ಸಮ್ಟೈಮ್ಸ್ ವರ್ಕ್ ಪ್ರೆಷರ್ ಇರುತ್ತೆ, ಸಮ್ಟೈಮ್ಸ್ ಲಾಗ್ ಶೂಟ್ ಮಾಡಿದ್ರು ಹಾಕೋಕ್ಕೆ ಬೋರ್ ಹೊಡೆದ್ಬಿಡುತ್ತೆ ಈ ಥರ. ಅದಕ್ಕೋಸ್ಕರ ಗ್ಯಾಪ್ ತೊಗೋತಾ ಇದ್ದೀನಿ ಅಷ್ಟೇ. ಸೊ ಯೂಟ್ಯೂಬ್ನ ನಾನು ಇನ್ನೂ ಸೀರಿಯಸ್ ಆಗಿ ತೊಗೊಂಡಿಲ್ಲ. ಎಷ್ಟೊಂದು ಜನ ಮಿಸ್ ಮಾಡ್ಕೋತಾ ಇದ್ರಿ ಅಂತ ನಂಗೆ ಗೊತ್ತು, because ಇನ್ಸ್ಟಾಗ್ರಾಮಲ್ಲಿ ಆ್ಯಂಡ್ ವಾಟ್ಸಪ್ಪಲ್ಲಿ ಎಷ್ಟೊಂದು ಜನ ಕೇಳ್ತಾ ಇದ್ರು ಯಾಕೆ ವ್ಲಾಗ್ಸ್ ಮಾಡ್ತಾ ಇಲ್ಲ, ಏನಾಯಿತು ಅಂತೆಲ್ಲ. ಸೊ ರೀಸನ್ ತುಂಬ ಸ್ಟ್ರಾಂಗ್ ರೀಸನ್ ಎಲ್ಲ ಏನೂ ಇಲ್ಲ, ಅಷ್ಟೊಂದು ವರ್ಕ್ ಪ್ರೆಷರ್ ಕೂಡ ಏನೂ ಇಲ್ಲ. ಬಟ್ ಯಾ, ಸಿಕ್ಕಾಪಟ್ಟೆ ಲೇಜಿ ಅಂದರೆ ಒಂಥರ ಏನೋ ಮೂಡ್ ಆಫ್ ಥರ, ಲೈಕ್ ಯೂಟ್ಯೂಬ್ಗೆ ವೀಡಿಯೋಸ್ ಮಾಡೋಕ್ಕೂ ಮೂಡ್ ಆಫ್ ಆಗಿತ್ತು. ಆ್ಯಂಡ್ ಇನ್ನೊಂದು ಏನಂದರೆ ಮೇಯ್ನ್ ರೀಸನ್ ಬಂದು ಇಷ್ಟು ದಿನ ಏನಕ್ಕೆ ನನಗೆ ವ್ಲಾಗ್ಸ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಬೋರ್ ಆಗ್ತಾಯಿತ್ತು ಅಂದರೆ because of phone ಆಯಿತಾ. ಸೊ ಐಫೋನ್ ಯೂಸರ್ಸ್ಗೆ ಎಲ್ಲರಿಗೂ ಗೊತ್ತಿರುತ್ತೆ ಐಫೋನ್ ಪ್ರಾಬ್ಲಮ್ ಏನಂತ, ಸ್ಟೋರೇಜ್ ಪ್ರಾಬ್ಲಮ್ ಆಯಿತಾ. ಸೊ ಒಂದು ವೀಡಿಯೋ ಮಾಡೋಷ್ಟರಲ್ಲೇ ಆಲ್ಮೋಸ್ಟ್ ಒಂದು 5-6 ಸಲ ಸ್ಟೋರೇಜ್ ಪ್ರಾಬ್ಲಮ್, ಸ್ಟೋರೇಜ್ ಫುಲ್ ಅಂತ ಬರ್ತಾ ಇರತ್ತೆ. ಸೊ ನಾನು ತುಂಬ ಇಂಪಾರ್ಟೆಂಟ್ ಇರೋ ವೀಡಿಯೋಸ್ನಾಗಿರ್ಬೋದು, ಮೇಕಪ್ದಾಗಿರ್ಬೋದು, ಅಥವಾ ಇನ್ನು ಪರ್ಸ್ನಲ್ ಆಗಿ ವೀಡಿಯೋಸ್ಗಳಿರುತ್ತಲ್ಲ, ಪಾಪುದು ಅದು ಇದು ಎಲ್ಲನೂ ಡಿಲೀಟ್ ಮಾಡ್ತಾರೆ. ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಫೋಟೋಸು ಡಿಲೀಟ್ ಮಾಡಿದ್ರು ಮತ್ತೆ ಪದೇ ಪದೇ ಅದೇ ಬರ್ತಾಯಿದೆ. ಸೊ I thought ನನಗೆ ಫೋನ್ ತೊಗೊಳ್ಳೋ ತನಕ, ಬೇರೆ ಫೋನ್ಗೆ ಸ್ವಿಚ್ ಆಗೋ ತನಕ let's not get into the videos ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಮಾಡಿರಲಿಲ್ಲ ಈ ಸಲ ಅಷ್ಟೇ. ಬಟ್ ಫೈನಲಿ ನನ್ನ ಕೋರಿಕೆ ಈಡೇರಿದೆ. ಕೋರಿಕೆ ಅಂತ ಹೇಳೋಕ್ಕಾಗಲ್ಲ, ನಾನು ಅಭಿ ಹೇಳ್ತಾ ಇದ್ದೆ, ನನಗೆ ಅದೆಲ್ಲ ನೋಡೋಕ್ಕೆ ಬರಲ್ಲ, ಕ್ಯಾಮ್ರಾದು ಕ್ವಾಲಿಟಿ ಆಗಿರ್ಬೋದು, ಕ್ಲಾರಿಟಿ ಅಥವಾ ಸ್ಟೋರೇಜ್ ಇದೆಲ್ಲ ನಂಗೆ ಅಷ್ಟೊಂದಾಗಿ ಫೋನ್ಸ್ ಬಗ್ಗೆ ನಂಗೆ ಅಷ್ಟೊಂದು ಕ್ಲಾರಿಟಿ ಇಲ್ಲ. ಬಟ್ ಅಭಿಗೆ I was asking him, ನಂಗೆ ಕೊಡಿಸು ನಂಗೆ ಕೊಡಿಸು ಅಂತ ಹೇಳ್ಬಿಟ್ಟು ಫೈನಲಿ ಅಭಿ ಫೋನ್ ಕೊಡ್ಸಾಯಿತು. ನಾನು ಅದೆಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿದ್ದೀನಿ, ಕ್ಲಿಪ್ಪಿಂಗ್ಸ್ ಅದು ಹಾಕ್ತೀನಿ ಆಯಿತಾ. ಅದೇ ರೀಸನ್ ಆಗಿತ್ತು, ತುಂಬ ಸಲದಿಂದ ಅದೇ ರೀಸನ್ ಆಗಿತ್ತು. ಬಟ್ ನಾನು ಅವಾಗ ಇವಾಗ ತೊಗೊಳ್ಳೋಣ ಅವಾಗ ತೊಗೊಳ್ಳೋಣ ಅಂದ್ಕೊಂಡು ತೊಗೊಳಕ್ಕಾಗಿರಲಿಲ್ಲ. ಫೈನಲಿ ಫೋನ್ ಬಂದಿದೆ. ಇನ್ಮೇಲಿಂದ I hope ಏನು ಹೇಳ್ತಾರೆ, ಗ್ಯಾಪ್ ಸಿಗಲ್ಲ ಅಥವಾ ಗ್ಯಾಪ್ ನಾನು ಕೊಡಲ್ಲ, ಕಂಟಿನ್ಯೂಸ್ ಆಗಿ ಮಾಡ್ತೀನಿ ಅಂತ. ಕೆಲವೊಬ್ಬೊಬ್ಬರು ಮೇಕಪ್ ವೀಡಿಯೋಸ್ನ ಮಾಡಿ ಅಂತ ಹೇಳಿದಿರ. ಡೆಫಿನೆಟ್ಲಿ ನನಗೆ ಈ ಸಲ ಅಷ್ಟೊಂದು ವರ್ಕ್ ಇಲ್ಲದೆ ಇರೋ ಕಾರಣ ನಾನು ಅನ್ಕೊತಾ ಇದ್ದೆ ಶೂಟ್ ಮಾಡೋಣ, ಫೋಟೋ ಶೂಟ್ಸ್ ಮಾಡೋಣ ಪ್ರಮೋಷನ್ಗೋಸ್ಕರ ಅಂತ ಅಂದ್ಕೊಂಡಿದ್ದೀನಿ. ಮಾಡಿದಾಗ ಡೆಫಿನೆಟ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ. ಆ್ಯಂಡ್ ಸಲೂನ್ ಟೂರ್ ಕೇಳಿದ್ರೆ ಈ ಸಲ ಪಕ್ಕ ಸಲೂನ್ ಟೂರ್ ಮಾಡ್ತೀನಿ. ಹೊಸ ಫೋನ್ ಬಂದಿದೆ ಅಲ್ವಾ, ಸೊ ಡೆಫಿನೆಟ್ಲಿ ಸಲೂನ್ ಟೂರ್ನ ಮಾಡ್ತೀನಿ. ಅದಾದಮೇಲೆ ಡೈಲಿ ವ್ಲಾಗ್ಸ್ ಮಾಡ್ತಾ ಇರ್ತೀನಿ. ಇವಾಗ ತುಂಬ ಜಾಸ್ತಿ ಅದೇ ಮಾಡಿದ್ದೀನಿ. ಮುಂಚೆ ಆದರೂ ಜಾಸ್ತಿ ಇನ್ಫಾರ್ಮೇಷನ್ ಇರ್ತಾಯಿತ್ತು, ಬಟ್ ಇವಾಗ ಸ್ವಲ್ಪ ಕಮ್ಮಿ. ಲೈಕ್ ಇನ್ಫಾರ್ಮೇಟಿವ್ ವೀಡಿಯೋ ಪರ್ಟಿಕ್ಯುಲರ್ ಅದೇ ಒಂದು ಇನ್ಫಾರ್ಮೇಷನ್ ಅಂತ ಅಂದ್ಬಿಟ್ಟು ಇನ್ಫಾರ್ಮೇಷನ್ಗೆ ಅಂತಲೇ ಒಂದು ವೀಡಿಯೋನ ಮಾಡ್ತಾ ಇದ್ದೆ. ಬಟ್ ಇವಾಗ ಸಿಕ್ಕಾಪಟ್ಟೆ ಕಮ್ಮಿ ಆಗಿದೆ, ಅದನ್ನು ಮಾಡ್ತೀನಿ. ಯಾರನ್ನು ಸಬ್ಸ್ಕ್ರೈಬ್ ಆಗದೆ ನಾವು ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡೋದೆಲ್ಲ ವೀಡಿಯೋಸು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ, ಹೀಗೆ ನಿಮ್ಮ ಪ್ರೀತಿ ಕರೆಂಟನ್ನ ಸಪೋರ್ಟ್ ಮಾಡಿ ಅಂತ. ಸೊ ನನ್ನ ಫೇಸಲ್ಲಿ ಏನೋ ಒಂದು ಡಿಫ್ರೆನ್ಸ್ ಇದೆ, ಏನಂತ ಗೆಸ್ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಬಿಫೋರ್ ಇದನ್ನ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಿಂತ ಮುಂಚೆ ಗೆಸ್ ಮಾಡಿ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಏನು ನನ್ನ ಫೇಸಲ್ಲಿ ಚೇಂಜ್ ಆಗಿದೆ ಅಂತ. ಆ್ಯಂಡ್ ಈ ಚೇಂಜ್ ಅಥವಾ ಈ ಚೇಂಜ್ ಚೆನ್ನಾಗಿ ಕಾಣಿಸಿದ್ಯಾ ಇಲ್ವಾ ಅಂತ ನನಗೆ ಹೇಳಿ. ಚೆನ್ನಾಗಿ ಕಾಣಿಸಲ್ಲ ಅಂದರೆ ಏನು ಮಾಡಬೇಕು ಅಂತ ನಾನು ಆಮೇಲೆ ಡಿಸೈಡ್ ಮಾಡ್ತೀನಿ. ಎನಿವೇ,
ಮಕ್ಕಳು ಅಂದ ತಕ್ಷಣ ಏನಾದರೂ ಒಂದು ಮಾಡ್ಕೋಬೇಕು. ಸೊ ಇವತ್ತು ನಮ್ಮ Bujji ಏನು ಮಾಡಿದ್ದಾಳೆ ಅಂದರೆ, ಬ್ಯಾಗ್ ಜಿಪ್ಪಿಗೆ ಇಯರಿಂಗ್ ಏನೋ ತಗ್ಲಾಕೊಂಡಿದೆ, ಸಿಕ್ಕಾಕೊಂಡು ಕಿವಿ ಜೊತೆ ಇಯರಿಂಗ್ ಜೊತೆಗೆ ಕಿವಿನೂ ಕೂಡ ಸ್ವಲ್ಪ ಕಿತ್ತೋಗ್ಬಿಟ್ಟಿದೆ. ಸೊ ಅದಕ್ಕೆ ಡೈರೆಕ್ಟ್ ಸ್ಕೂಲಿಂದ ಬಂದು ನಾನು ಪುನಿಯಣ್ಣನ ಅಂಗಡಿಗೆ ಬಂದಿದ್ದೇನೆ. I mean, ನಾನು ಯಾವಾಗಲೂ ರೆಗ್ಯುಲರ್ ರೀಸೆಂಟಾಗಿ ಒಂದು 6 to 7 ಮಂತ್ಸಿಂದ ನಾವು ಅವ್ರ ಅಂಗಡಿಗೆ ಹೋಗ್ತಾ ಇರೋದು ಜ್ಯುವೆಲ್ರಿ ಶಾಪ್ಗೆ. ಸರೋಜಮ್ಮ ಜ್ಯುವೆಲ್ಸ್ ಅಂತ ಇದೆ BM ರೋಡಲ್ಲಿ. ಯಾರಿಗಾದ್ರೂ ಬೇಕಿದ್ದರೆ ಹೋಗಿ ಚೆಕ್ ಮಾಡಿ, ನೀವು ಹೇಳಿದ ಡಿಸೈನ್ಸ್ನೇ ಅವರು ಮಾಡಿಕೊಡ್ತಾರೆ. ಅದ್ರ ಜೊತೆಗೆ ನಿಮ್ಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಕೂಡ ಸಿಗುತ್ತೆ. ಸೊ ಅವ್ರ ಅಂಗಡಿಲೇ ನಾನು ನನ್ನ ಮಗಳದ್ದು ಏನಾದರೂ Bujjiದು ಏನು ಇಯರಿಂಗ್ದು ಗ್ರಾಮ್ ಇತ್ತು, ಅದೇ ಇಯರಿಂಗ್ ಗ್ರಾಮ್ಗೆ ನಾನು ಒಂದು ಗ್ರಾಮ್ ಸ್ಟಡ್ ಟೈಪ್ನ ತೊಗೊಂಡು ಬಂದೆ. ಸೊ ಅವ್ರು ಹೇಳಿದ್ರು, ಆ ಇಯರಿಂಗ್ನ ಕಟ್ ಮಾಡಿ ಅಲ್ಲೇ ಹಾಕಿಬಿಟ್ವಿ ನಾವು ಕೊಂಡಿನ. 1 ಮಂತ್ ತನಕ ನೀವು ಕಿವಿಗೆ ಏನು ಹಾಕಬೇಡಿ, ಹಾಕಿದ್ರೆ ಕ್ಯೂ ಬರೋದು ಅಥವಾ ಇನ್ಫೆಕ್ಷನ್ ಆಗೋದು ಈ ಥರ ಎಲ್ಲ ಆಗುತ್ತೆ. ಸೊ ಹುಷಾರಾಗಿ ನೋಡ್ಕೊಳ್ಳಿ, ಒಂದು ತಿಂಗಳು ಹಾಗೆ ಬಿಡಿ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅವಳದು ಓಲೆನೆಲ್ಲ ಕಟ್ ಮಾಡಿಸ್ಬಿಟ್ಟು ಅದೇ ಗ್ರಾಮ್ಗೆ ಓಲೆನ ತೊಗೊಂಡೆ ಒಂದು. ಸೊ ಅವಳದು ಏನಾಗಿದೆ ಅಂದರೆ, ನುಲ್ದಿರ್ತಾರಲ್ವ, ನುಲ್ಕೊಂಡಿದ್ದೆಲ್ಲ ಬಿಟ್ಟೋಗ್ಬಿಟ್ಟಿತ್ತು. ಅದ್ರ ಜೊತೆಗೆ ಕಿವಿ ಕೂಡ ಸಿಕ್ಕಾಪಟ್ಟೆ ಗಾಯ ಥರ ಆಗ್ಬಿಟ್ಟಿದೆ. ನನಗಂತೂ ನೋಡಿ ಶಾಕೇ ಆಗೋಯಿತು. ಸಡನ್ನಾಗೆ ಏನು ಹಿಂಗೆಲ್ಲ ಆಗೋಯ್ತಲ್ಲ ಅಂತೇಳ್ಬಿಟ್ಟು. ಅವ್ರು ಕಾಲ್ ಕೂಡ ಮಾಡಿಲ್ಲ ನಮಗೆ. ಬಟ್ ನಾನು I mean school ಬಿಡೋ ಟೈಮಲ್ಲಿ ಆಯಿತು ಅಂತ ಹೇಳಿದ್ರು. ಎನಿವೇ ಪಾಪ ಅವ್ರ ಮ್ಯಾಮ್ ಎಲ್ಲ ಫಸ್ಟ್ ಏಡ್ ಎಲ್ಲ ಮಾಡಿಟ್ಟಿದ್ರು, ಡೆಟಾಲ್ ಎಲ್ಲ ಹಾಕಿ ಕ್ಲೀನ್ ಮಾಡಿ ಫಸ್ಟ್ ಏಡ್ ಏನು ಮಾಡಬೇಕಿತ್ತು ಮೆಡಿಕೇಷನ್ಸ್ ಅದೆಲ್ಲ ಮಾಡಿ ಇರ್ಸ್ಕೊಂಡಿದ್ರು. ಸೊ ನಾನು ಹೋಗಿ ಅವಳನ್ನ ಪಿಕ್ ಮಾಡ್ಕೊಂಡು ಬಂದೆ. ಸಿಕ್ಕಾಪಟ್ಟೆ ಭಯ ಆಯಿತು ನನಗಂತೂ, ಯಾಕಂದರೆ ಅದು ಓಲೆ ಏನಾದರೂ ಫುಲ್ ಕಿವಿನೇ ಕಿತ್ಕೊಂಡು ಬಂದಿದ್ದರೆ ಏನು ಮಾಡಬೇಕಿತ್ತು ಅಂತ. ಸ್ವಲ್ಪ ಗಾಯ ಥರ ಆಗಿದೆ, ಮುಟ್ಟಿದ್ರೆ ನೋವಾಗುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಅವಳದು ಹೋಲ್ ಏನಿರುತ್ತಲ್ವ, ಕಿವಿ ಚುಚ್ಚಿರೋದು ಹೋಲು, ಅದು ಮುಚ್ಚೋಗ್ಬಿಡುತ್ತೆ ಅಷ್ಟೊಂದು ದಿನ ಬಿಟ್ಟರೆ. ಬಟ್ ನೋಡೋಣ, ಗಾಯ ವಾಸಿ ಆದರೆ ಚೆನ್ನಾಗಿ ಡೆಟಾಲು ಆಯಿಲೆಲ್ಲ ಹಾಕಿ ವಾಸಿ ಆದರೆ ಡೆಫಿನೆಟ್ಲಿ ನಾನು ಅವಳಿಗೆ ಒಂದು 2-3 ಡೇಸಲ್ಲೇ ಹಾಕ್ಬಿಡ್ತೀನಿ. ಯಾಕಂದರೆ ಅವಳನ್ನ ಹಂಗೆ ನೋಡೋಕ್ಕಂತೂ ನಂಗೆ ಇಷ್ಟನೇ ಆಗೋಲ್ಲ, ಚೆನ್ನಾಗೂ ಕಾಣಿಸ್ತಾ ಇರಲಿಲ್ಲ ಅವಳು, ಅದಕ್ಕೋಸ್ಕರ. ಸೊ ಅದಾದಮೇಲೆ ನಾನು ಒಂದು 15-20 ಡೇಸ್ ಆದಮೇಲೆ ನಾನು ನೋಸ್ ಪ್ಯಾರಿಸಿಂಗ್ನ ಮಾಡಿಸ್ಕೊಂಡಿದ್ದೀನಿ. ನನಗೆ ಇದು ಚೆನ್ನಾಗಿ ಕಾಣಿಸುತ್ತಾ ಇಲ್ವಾ ಅಂತ ಟೆಸ್ಟ್ ಮಾಡೋ ಹಾಗೆ ಇಲ್ಲ, ಯಾಕಂದರೆ ಇದು 4th time ಅಂತ ಅನಿಸುತ್ತೆ ನಾನು ನೋಸ್ ಪ್ಯಾರಿಸಿಂಗ್ ಮಾಡಿಸ್ತಾ ಇರೋದು. ಈ ಸಲ ಏನೋ ಗೊತ್ತಿಲ್ಲ, ಬಟ್ ಸ್ಟ್ರಾಂಗಾಗಿ ಡಿಸೈಡ್ ಮಾಡಿದ್ದೀನಿ ಇನ್ನು ಬಿಚ್ಚಬಾರದು. ಸೊ ಬಿಚ್ಚದೇನೆ ಹಾಗೆ ಹಾಕ್ಕೊಂಡಿರೋಣ, ನೋಡೋಣ ಚೆನ್ನಾಗಿ ಕಾಣಿಸುತ್ತಾ ಅಂತ ಹೇಳ್ಬಿಟ್ಟು ಇನ್ ಫ್ಯೂಚರ್ ಡೈಮಂಡ್ ತೊಗೊಂಡು ಹಾಕ್ಕೊಳ್ಳೋಣ ಸದ್ಯಕ್ಕೆ ಅಂತ ಹೇಳ್ಬಿಟ್ಟು ಪುನಿಯಣ್ಣನ ಅಂಗಡಿಲೇ ಒಂದು ನೋಸ್ ಪಿನ್ನ ತೊಗೊಂಡು ಬಂದೆ. ಬಟ್ ಅದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಬಟ್ ಅವಾಗ ತೊಗೊಂಡಿಲ್ಲ, ಚುಚ್ಚೋ ದಿನವೇ ಹೋಗಿ ತೊಗೊಂಡು ಬಂದಿದ್ದು. ನಾನು ಈ ಸಲ ಚುಚ್ಚೋದು ಬೇಡ, ಗನ್ ಶಾಟ್ ಮಾಡ್ಸೋಣ ಅಂಥೇಳಿ ಮನೆಗೆ ಗನ್ ಶಾಟ್ ಮಾಡಿಸ್ಕೊಳ್ಳೋಕ್ಕೆ ಅಂತ ಹೇಳ್ಬಿಟ್ಟು ಕರೆಸಿದ್ದೀನಿ.
ಸ್ವಲ್ಪ ಭಯ ಥರನೂ ಇತ್ತು, ಬಟ್ ನೋವಂತೂ ನಿಜ ಆಗಲಿಲ್ಲ. ಬಟ್ ಸಿಕ್ಕಾಪಟ್ಟೆ ಭಯ ಅನ್ನಿಸ್ತಾ ಇತ್ತು, ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೋ ಇಲ್ವೋ, ಮತ್ತೆ ಬಿಚ್ಚೋಕ್ಕಾಗಲ್ಲ ಅಲ್ವಾ. ಲಾಸ್ಟ್ ಫೈನಲ್ ಡೆಸಿಷನ್ ಇದು ನನಗೆ, ಬಿಚ್ಚಬಾರ್ದು ಅಂತ ಚುಚ್ಚಿಸ್ಕೊತಾ ಇದ್ದೀನಿ. ಇನ್ ಕೇಸ್ ಏನಾದರೂ ಬಿಚ್ಚಿದ್ರೆ ಅಭಿ ಡೆಫಿನೆಟ್ಲಿ ಬೈತಾನೆ ಈ ಸಲ ಅಂತ ಹೇಳ್ಬಿಟ್ಟು ಆ ಥರ ಎಲ್ಲ ಅನಿಸ್ತಾಯಿತ್ತು ನನಗೆ. ಸೊ ಚೆನ್ನಾಗಿ ಕಾಣಿಸೇ ಕಾಣಿಸುತ್ತೆ. ಲಾಸ್ಟ್ ಟೈಮ್ ಸ್ವಲ್ಪ ಸಣ್ಣದಿಟ್ಟಿದ್ದೆ, ಒಂದು 3 ಟೈಮ್ಸ್ ಏನು ನಾನು ನೋಸ್ ಪೈರಸಿಂಗ್ ಮಾಡಿಸ್ಕೊಂಡಿದ್ದೆ ಆವಾಗ. ಬಟ್ ಈ ಸಲ ಸ್ವಲ್ಪ ದೊಡ್ಡದು ತಂದಿದ್ದೀನಿ, ನೋಡೋಣ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಚೆನ್ನಾಗಿ ಕಾಣಿಸಿದ್ಯಾ ಇಲ್ವಾ ಅಥವಾ ನಾನು ಅದನ್ನು ರಿಮೂವ್ ಮಾಡಿಬಿಡ್ಲಾ ಅಂತ ಹೇಳ್ಬಿಟ್ಟು. ಸೊ ಏನು ನೋವು ಆಗಲಿಲ್ಲ, ಬಟ್ ಮೂಗು ಸ್ವಲ್ಪ ಟಚ್ ಮಾಡಿದಾಗ ನನಗೆ ಸೆನ್ಸಿಟಿವಿಟಿ ಆಗುತ್ತೆ, ಆವಾಗ ಕಣ್ಣಲ್ಲಿ ನೀರು ಬಂತು ಆ್ಯಂಡ್ ಬ್ಲಡ್ 1-2 ಡ್ರಾಪ್ಸ್ ಹಾಗೆ ಕೆಳಗಡೆ ಬಂದುಬಿಡ್ತು. ನನಗೆ ಭಯನೇ ಆಯಿತು, ಬ್ಲಡ್ ಹೆಂಗೆ ಹರಿತದೆ ಅಂದರೆ ಕಣ್ಣಲ್ಲಿ ನೀರು ಬರುತ್ತಲ್ಲ ಆ ಥರ ಹರಿತಾ ಇದೆ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಇದು ಅಭಿ ನನಗೆ ಫೋನ್ ಎಲ್ಲನೂ 3 ಓ ಕ್ಲಾಕಿಂದ ಪಾಪ 6, 6:30 ತನಕನೂ ಫೋನೆಲ್ಲ ನೋಡಿಕೊಂಡು ಯಾವ್ದು ಚೆನ್ನಾಗಿದೆ ಅಂತೆಲ್ಲ ಕ್ಯಾಮ್ರಾ ಕ್ಲಾರಿಟಿ ಇರೋದೆಲ್ಲ ನೋಡಿ ನನಗೆ ಈವ್ನಿಂಗ್ ಕಾಲ್ ಮಾಡಿ ಬಾ ಫೋನ್ ಓಪನ್ ಮಾಡುವಂತೆ ಅಂತ ಹೇಳ್ಬಿಟ್ಟು ಕರೆದ ತಕ್ಷಣ ನಂಗೆ ಫುಲ್ ಖುಷಿ. ಅಯ್ಯೋ ದೇವರೇ, ಎಷ್ಟೊಂದು ದಿನದಿಂದ ಕೇಳ್ತಾ ಇದ್ದೆ ನಾನು, ಬಟ್ ಯಾವುದೂ ಅಷ್ಟಾಗಿ ಸಿಗಲ್ಲ. ಬಟ್ ನಾನು ಕೇಳ್ತಾ ಇದ್ದಿದ್ದು ಸೆಕೆಂಡ್ ಹ್ಯಾಂಡ್ ಫೋನ್ ಕೊಡಿಸು, ನನಗೆ ಫಸ್ಟ್ ಹ್ಯಾಂಡ್ ಬೇಡ, because ಇದು ನನಗೆ ಎಕ್ಸ್ಟ್ರಾ ಅಷ್ಟೇ, ನನಗೆ ಪರ್ಸ್ನಲ್ ಯೂಸ್ಗೋಸ್ಕರ ನಾನು ಐಫೋನ್ ಇಟ್ಕೊಂಡಿದ್ದೀನಿ, ಇದು ಜಸ್ಟ್ ಯೂಟ್ಯೂಬ್ಗೋಸ್ಕರ ನನಗೆ ಸೆಕೆಂಡ್ ಹ್ಯಾಂಡೇ ಕೊಡಿಸು, ಫಸ್ಟ್ ಹ್ಯಾಂಡ್ ನಂಗೆ ಬೇಡ ಅಂತ ಹೇಳಿದ್ದೆ. ಬಟ್ ಅಭಿ ಇಲ್ಲ, ಫಸ್ಟ್ ಹ್ಯಾಂಡೇ ತಗೊಳ್ಳೋದು ತಗೋತಾ, ಸೆಕೆಂಡ್ ಹ್ಯಾಂಡ್ ಏನೇನು ಪ್ರಾಬ್ಲಮ್ಸ್ ಇರುತ್ತೋ ಏನೋ ಏನಕ್ಕೆ ಅಂತ ಹೇಳ್ಬಿಟ್ಟು ಫಸ್ಟ್ ಹ್ಯಾಂಡೇ ಎಲ್ಲ ಪರ್ಚೇಸ್ ಎಲ್ಲ ಮಾಡಿಕೊಂಡು ಜಸ್ಟ್ ಓಪನಿಂಗ್ ಮಾತ್ರ ನನ್ನ ಕರೆದಿದ್ದು. ಸೊ ನಾನು ತೊಗೊಳಕ್ಕೆ ಅಂತ ಓಪನ್ ಮಾಡೋಕ್ಕೆ ಅಂತ ಹೋಗಿದ್ದೆ. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಯಾಕಂದರೆ ನಂದೇನು ವ್ಲಾಗ್ಸ್ ತುಂಬ ಜನ ಎಲ್ಲ ಏನೂ ನೋಡಲ್ಲ ಆಯಿತಾ. ಲೈಕ್ ಅಂದರೆ ನನಗೇನು ತುಂಬ ಸಾವಿರಾರು ಜನ ನನಗೆ ಕಮೆಂಟ್ ಮಾಡೋದು, ಲೈಕ್ ಮಾಡೋದು, ನಾನು ದೊಡ್ಡದಾಗೇನು ಯೂಟ್ಯೂಬರ್ ಇಲ್ಲ. ಬಟ್ ಎನಿವೇ ನಂಗೆ ಒಂದು 3-4 ಜನ ಮೆಸೇಜ್ ಹಾಕ್ತಾರೆ. ನಾನು ಕಂಟಿನ್ಯೂಸಾಗಿ ಒಂದು 3-4 ಜನ ನನ್ನ ವ್ಲಾಗ್ನ ಡೆಫಿನೆಟಾಗಿ ಮಿಸ್ ಮಾಡದೆ ನೋಡ್ತಾರೆ. ಆ್ಯಂಡ್ ನೋಡಿ ನನಗೆ ಕಮೆಂಟ್ ಸೆಕ್ಷನ್ ಆಗಿರ್ಬೋದು ಅಥವಾ ಪರ್ಸ್ನಲಾಗಿ ಸಿಕ್ಕಾಗಿರ್ಬೋದು, ವಾಟ್ಸಪ್ಪಲ್ಲಾಗಿರ್ಬೋದು, ಚೆನ್ನಾಗಿದೆ ಚೆನ್ನಾಗಿತ್ತು ಅಂತ ಹೇಳಿದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ ಒಂದು ಇದಷ್ಟೇ ನನಗೆ. ಸೊ ಅದಾದಮೇಲೆ ಇದು ಬಂದು 18th February. So ನಮ್ಮ ಚಿಕ್ಕಿ ಮಗಳದು ಬರ್ಡೇ, ಅಂದರೆ ಎರಡನೇ ಮಗಳದು ಬರ್ಡೇ. ಸೊ ನಾವೆಲ್ಲ ಫ್ಯಾಮಿಲಿ ಮೆಂಬರ್ಸು ಬ್ಯಾಂಗ್ಳೂರಿಗೆ ಹೋಗಿದ್ವಿ. ಪಾಪುದು ಫಸ್ಟ್ ಇಯರ್ ಬರ್ಡೇ ಆಗಿರೋದ್ರಿಂದ ಸೊ ಡೆಕೋರೇಟ್ ಎಲ್ಲ ನಾವೇ ಮಾಡ್ಕೊಡೋಣ ಅಂತ ಹೇಳಿಬಿಟ್ಟು ಡೆಕೋರೇಷನ್ ಕೂಡ ನಾವೇ ಮಾಡಿದ್ವಿ. ಜಸ್ಟ್ ಸಿಂಪಲ್ಲಾಗಿ ಒಂದು ರಿಂಗ್ ಹಾಕಿಬಿಟ್ಟು ಪ್ರಾಪರ್ಟೀಸ್ ಇಟ್ಟಿದ್ವಿ ಅಷ್ಟೇ. ಬಟ್ ನೋಡೋಕೆ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಸೊ ನಾನು, ಅಮ್ಮ, ತನು, ಅಪ್ಪ ಬಂದಿರಲಿಲ್ಲ. ನಮ್ಮ ಚಿಕ್ಕಪ್ಪ ಫ್ಯಾಮಿಲಿ, ಚಿಕ್ಕಮ್ಮನ ಫ್ಯಾಮಿಲಿ ಸಹ ಅವ್ರು ಫುಲ್ ಬಂದಿದ್ದರು. ಆ್ಯಂಡ್ ಸಹನಾ ಬಂದಿದ್ಲು. ಸಹನಾ ಅವ್ರ ಅಪ್ಪ ಅಮ್ಮ ಅವರೆಲ್ಲರೂ ಟ್ರಿಪ್ಪಲ್ಲಿದ್ದರು. ಆ್ಯಂಡ್ ನಮ್ಮ ಸಂಜು ಕೂಡ ಬಂದಿರಲಿಲ್ಲ. ಅದಾದಮೇಲೆ ನಮ್ಮ ಭವಾನಿ ಚಿಕ್ಕಮ್ಮ ಮತ್ತು ಅವ್ರ ನಾದಿನಿ, ಅದಾದಮೇಲೆ ನಮ್ಮ ಅಜ್ಜಿದಿರು ಮೂರು ಜನನೂ ಬಂದಿದ್ದರು. ಈ ಥರ ತುಂಬ ರೇರ್ ಆಯಿತಾ, ನಾವು ಈ ಥರ ಫ್ಯಾಮಿಲೀಸ್ ಎಲ್ಲ ಒಟ್ಟೊಟ್ಟಿಗೆ ಹೋಗೋದು ಸಿಗೋದು ತುಂಬ ಕಮ್ಮಿ. ಈ ಥರ ಯಾವ್ದಾದ್ರು ಫ್ಯಾಮಿಲಿ ಇವೆಂಟ್ ಅಂತ ಬಂದಾಗ ಅಷ್ಟೇ ನಾವೆಲ್ಲರೂ ಒಟ್ಟಿಗೆ ಹೋಗೋದು, ಒಟ್ಟಿಗೆ ಬರೋದು. ನಂಗೆ ಸಿಕ್ಕಾಪಟ್ಟೆ ಖುಷಿ ಎಲ್ಲರ ಜೊತೆಗೂ, ಲೈಕ್ ಎಲ್ಲ ಬಂದಾಗ ಮೀಟ್ ಮಾಡ್ಕೊಂಡು ಅವ್ರ ಜೊತೆ ಇರೋಕ್ಕೆ. ಇವತ್ತಂತೂ ನಿಜವಾಗ್ಲೂ ನನಗೆ ತುಂಬ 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 ಖುಷಿ ಆಯಿತು. ಇವಾಗ ಪಾಪು ಬರ್ಡೇ ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಇವಳ ಹೆಸರು ಧನ್ವಿತಾ ಅಂತ. ತುಂಬ ಕ್ಯೂಟಾಗಿ ಸಖತ್ತಾಗಿದ್ದಾಳೆ, ಬಟ್ ಸಿಕ್ಕಾಪಟ್ಟೆ ಸೈಲೆಂಟು. ಇವಾಗ ರೀಸೆಂಟಾಗಿ ಅವ್ರ ಅಮ್ಮನ್ನ ಜಾಸ್ತಿ ಹಚ್ಕೊಂಡ್ಬಿಟ್ಟಿದ್ದಾಳೆ. ನಾವು ಯಾರು ಕರೆದ್ರೂ ಬರೋಲ್ಲ, ನಮ್ಗೆ ಯಾರ ಜೊತೆಗೂ ಅಷ್ಟು ಕಂಫರ್ಟಬಲಾಗಿ ಇರಲ್ಲ ಅವಳು. ಸೊ ನಂಗೆ ತುಂಬ ಇಷ್ಟ ಇವಳಂದರೆ. ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ನಾವು ಒಂದು ಸ್ವಲ್ಪ ಕೇಕ್ ತಿಂದ್ಬಿಟ್ಟು ಇವಾಗೆಲ್ಲ ಫೋಟೋ ಸೆಷನ್ಸ್ ನಡೀತಾ ಇದೆ. ಸೊ ಅವ್ರವ್ರ ಫ್ಯಾಮಿಲಿ ಮೆಂಬರ್ಸ್ ನಿಂತ್ಕೊಂಡು ಫೋಟೋಸ್ನ ತಗೋತಾ ಇದ್ದಾರೆ. ನಮ್ಮ ಪಾಪು ಅಂತೂ ಎಲ್ಲಿರ್ತಾಳೋ ಎಲ್ಲಿದ್ದಾಳೋ ಅನ್ನೋದೇ ಗೊತ್ತಾಗಲ್ಲ. ಯಾಕಂದರೆ ಅವಳಿಗೆ ಮಕ್ಕಳಂದರೆ ಸಿಕ್ಕಾಪಟ್ಟೆ ಇಷ್ಟ ಅಲ್ವಾ, ಅಂದರೆ ಅವಳು ಯಾವಾಗಲೂ ನಮ್ಮ ಜೊತೆ ಒಬ್ಬಳೇ ಇರ್ತಾಳೆ. ಸೊ ಇವತ್ತು ನಮ್ಮ ಚಿಕ್ಕಮ್ಮನ ಮಕ್ಕಳೆಲ್ಲ ಇದ್ದರು ಆ್ಯಂಡ್ ಬೇರೆ ಬೇರೆ ಮಕ್ಕಳೆಲ್ಲ ಬಂದಿದ್ರಲ್ಲ, ಅವ್ಳು ಸಿಕ್ಕಾಪಟ್ಟೆ ಖುಷಿಯಾಗಿ ಫುಲ್ ಆಟ, ಅವಳಿಗೆ ತುಂಬ ಹ್ಯಾಪಿಯಾಗಿದ್ಲು. ನಮ್ಮೆಲ್ಲರಿಗಿಂತ ಜಾಸ್ತಿ ಅವಳೇ ಹ್ಯಾಪಿಯಾಗಿದ್ದಿದ್ದು. ಸೊ ಇದೆಲ್ಲ ಆದಮೇಲೆ ಊಟಕ್ಕೆ ಅಂತ ಹೋದ್ವಿ. ಸೊ ಇವತ್ತಿನ ಊಟ ಬಂದು ನಾನ್ ವೆಜ್ ಊಟ, ತುಂಬ ಚೆನ್ನಾಗಿರುತ್ತೆ. ನನಗೆ ನಾನ್ ವೆಜ್ ಅಂದರೆ ಜಾಸ್ತಿ ತಿನ್ನಲ್ಲ, ಬಟ್ ತಿನ್ನೋದೆಲ್ಲ ಸ್ವಲ್ಪ ಸ್ವಲ್ಪನೇ ಆದ್ರೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ನಾನ್ ವೆಜ್ಜು. ವೆಜ್ಜಿಗಿಂತ ಸಿಕ್ಕಾಪಟ್ಟೆ ಇಷ್ಟ ನಾನ್ ವೆಜ್ಜು. ಸೊ ಎಲ್ಲರೂ ಊಟಕ್ಕೆ ಕೂತಿದ್ದೀವಿ, ನಮ್ಮ ಫ್ಯಾಮಿಲಿ ಅವರೆಲ್ಲ. ಅಭಿನೂ ಬಂದಿದ್ದರು, ಪಾಪ ಅಭಿನ ಕ್ಯಾಪ್ಚರ್ ಬಂದಿದ್ದ, ಅಭಿ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ because ಯಾರೋ ಫ್ರೆಂಡನ್ನ ಮೀಟ್ ಮಾಡೋಕ್ಕೆ ಅಂತ ಹೋಗಿ ಬಂದಿದ್ದೆ ಲೇಟ್ ಆಯಿತು. ಸೊ ಗೋಟಿ ಗೊಜ್ಜು, ಮುದ್ದೆ, ಕಬಾಬು, ಚಿಕನ್ ಗ್ರೇವಿ ಮತ್ತು ಮೊಟ್ಟೆ, ಮುದ್ದೆ, ಅದಾದಮೇಲೆ ಮಟನ್ ಸಾಂಬಾರು, ಮತ್ತು ಒಂದು ರೈಸ್ದು ಖೀರು ಹಾಕಿದ್ರು. ಅದಂತೂ ಅಲ್ಟಿಮೇಟ್ ಆಗಿತ್ತು. ಸೊ Bujjiಗೆ ಸಿಕ್ಕಾಪಟ್ಟೆ ಇಷ್ಟ ಅದಂದರೆ ರೈಸ್ ಖೀರ್ ಅಥವಾ ಸಾಬುದಾನ ಖೀರು. ಸೊ ಫೈನಲಿ ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಬಂದಾದಮೇಲೆ ನಾವು ಇಲ್ಲಿ ಬಲೂನ್ಸ್ ಎಲ್ಲ ಅಂದರೆ ಪ್ಯಾಕ್ ಮಾಡಿಬಿಟ್ವಿ ಆಲ್ಮೋಸ್ಟ್, ಯಾಕಂದರೆ ಲೇಟ್ ಆಗಿತ್ತು, 3:30 ಆಗಿತ್ತು. ಸೊ ಇನ್ನು ಇದನ್ನು ತೆಗೆದು ಈಚೆ ಬಿಡಬೇಕು, ಅದಕ್ಕೋಸ್ಕರ ಮಕ್ಳಿಗೆ ಪಿನ್ ಇಸ್ಕೊಟ್ಟಿದ್ದೀನಿ, ಅಂದರೆ ಬಟ್ಟೆ ಪಿನ್ ಬರುತ್ತಲ್ಲ ಅದನ್ನು ಸೇಫ್ಟಿ ಪಿನ್ ಇಸ್ಕೊಟ್ಟಿದ್ದೀನಿ, ಪಾಪ್ ಔಟ್ ಮಾಡಲಿ ಅಥವಾ ಒಡೆದಾಕ್ಲಿ ಅಂತ ಹೇಳ್ಬಿಟ್ಟು. ಸೊ ಊದುವಾಗ ಎಷ್ಟು ಅಂದರೆ ಎಲ್ಲ ಬಲೂನ್ಸ್ ಎಲ್ಲನೂ ನೀಟಾಗಿ ಡೆಕೋರೇಟ್ ಮಾಡೋವಾಗ ಹೆಂಗಿರುತ್ತೋ, ಸೊ ಅದನ್ನು ಲಾಸ್ಟಲ್ಲಿ ಒಡೆದಾಕುವಾಗಲೂ ಕೂಡ ಅಷ್ಟೇ ಕ್ಯೂರಿಯಸ್ ಆ್ಯಂಡ್ ಅಷ್ಟೇ ಖುಷಿ ಅನಿಸುತ್ತೆ, ಡಬ್ಬ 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 ಅಂತ ಸೌಂಡ್ ಬಂದಾಗ. ಸೊ ಅದಾದಮೇಲೆ ಬಲೂನ್ಸ್ ಎಲ್ಲ ಒಡೆದಾದ್ಮೇಲೆ ನನ್ನ ಕಸಿನ್ಸ್ ಇಬ್ಬರೂ ಭರತನಾಟ್ಯ ಆಡ್ತಾಯಿದ್ದಾರೆ.
ನೀವು ಕೇಳ್ಬೋದು, ಏನು ನಿಮ್ಮ ಕಸಿನ್ಸ್ ಇಷ್ಟೊಂದು ಚಿಕ್ಕ, ಲೈಕ್ ಇವಾಗ ಇನ್ನೂ ಚಿಕ್ಕೋರಿದ್ದಾರೆ ಅಂತ ಅಂದ್ಬಿಟ್ಟು. ನಮ್ಮ ಅಮ್ಮನ ಚಿಕ್ಕಮ್ಮ ಇದ್ದಾರಲ್ಲ, ಚಿಕ್ಕಮ್ಮನ ಮಕ್ಕಳು, ಸೊ ಅವ್ರ ಮಕ್ಕಳು ಅವರಾಯ್ತಾ. ಅದನ್ನು ಅವರಿಬ್ಬರು ನೋಡಿ ನಮ್ಮ ಬುಜ್ಜಿನೂ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಇಮಿಡಿಯೇಟ್ ಮಾಡ್ತಾ ಇದ್ದಾಳೆ ಅವ್ರನ್ನ. ಒಂಥರ ಗ್ರೇಯಿಶ್ ಕಲರ್ ಮತ್ತು ಬ್ಲೂ ರೆಡ್ ಕಲರ್ ಡ್ರೆಸ್ ಹಾಕಿರೋದು ನಮ್ಮ ಚರಿತ, ನಮ್ಮ ಮೊದಲನೇ ಚಿಕ್ಕಮ್ಮ, ಅಂದರೆ ನಮ್ಮ ಎರಡನೇ ಅಜ್ಜಿ ಮೊದಲನೇ ಚಿಕ್ಕಮ್ಮನ ಮಗಳು. ಇವಾಗ ಭರತನಾಟ್ಯ ಕ್ಲಾಸ್ಗೆ ಸೇರಿಕೊಂಡು ಒಂದಷ್ಟು ಬೇಸಿಕ್ ಸ್ಟೆಪ್ಸ್ನ ಕಲ್ತಿದ್ದಾಳೆ. ಸೊ ಅದನ್ನು ಆಡ್ತಾಯಿದ್ಲು, ಅಕ್ಕ ನಾನು ಹಾಡ್ತೀನಿ ನೋಡು ನೀನು ಅಂತ ಹೇಳ್ಬಿಟ್ಟು. ಚರಿತನ ಇಮಿಟೇಟ್ ಮಾಡಿಕೊಂಡು ಅನ್ವಿತಾನೂ ಆಡ್ತಾರೆ. ರೆಡ್ ಕಲರ್ ಡ್ರೆಸ್ ಅನ್ವಿತಾ, ನಮ್ಮ ಎರಡನೇ ಚಿಕ್ಕಮ್ಮನ ಮಗಳು, ಅಂದರೆ ನಮ್ಮ ಎರಡನೇ ಅಜ್ಜಿಯ ಎರಡನೇ ಚಿಕ್ಕಮ್ಮನ ಮಗಳು. ಅದು ಅವರಿಬ್ಬರು ನೋಡಿಕೊಂಡು ಅವಳು ಆಡ್ತಾಯಿದ್ಲು. ಸೊ ಫೈನಲ್ ಎಲ್ಲ ಮುಗಿಸ್ಕೊಂಡು ನಾವು ಒಂದು ರೌಂಡ್ ಬಂದ್ವಿ ಇಕ್ಕಟ್ಟಲ್ಲಿ. ಸೊ ನಮ್ಮ ಮಿಥುನ ಎಲ್ಲ ಮಕ್ಕಳು ಇನ್ನು ಮಧ್ಯ ಸೇರಿಸಿದ್ದೀನಿ. ಪಾಪ ಅವನಿಗೆ ಇರಿಟೇಟ್ ಆಗ್ತಾಯಿದೆ ಅನಿಸುತ್ತೆ, ಏನೆಲ್ಲ ವಟ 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 ಅಂತ ಮಾತಾಡ್ತಾಯಿದ್ರು. ನಾನು ಸಹನ ಮತ್ತು ಪಾಪ ಮುಂದೆ ಕೂತಿದ್ವಿ. ಏನಿಲ್ಲ, ನಮ್ಮ ಚಿಕ್ಕಮ್ಮನ ಮನೆಗೆ, ಅಂದರೆ ಮಿಥು ಇದ್ದಾನಲ್ವ ಅವ್ರ ಮನೆಗೆ ಹತ್ರನೇ ಒಂದು 5 ಮಿನಿಟ್ಸ್ ಜರ್ನಿ ಅಷ್ಟೇ. ಟ್ರಾಫಿಕ್ ಎಲ್ಲ ಏನೂ ಇರೋಲ್ಲ, ಒಂದೇ ಜಂಕ್ಷನಲ್ಲಿ ಟ್ರಾಫಿಕ್ ಇರುತ್ತೆ. ಸೊ ಇವಾಗ ಅವ್ರ ಮನೆಗೆ ಹೋಗ್ಬಿಟ್ಟು ಅದಾದಮೇಲೆ ನಾವು ಮನೆಗೆ ಬರಬೇಕು.
ಸೊ ಇವೆಂಟ್ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ನಮ್ಮ ಚಿಕ್ಕಿ ಮನೇಲಿ ರೆಸ್ಟ್ ಮಾಡ್ಕೊಂಡು, ಕಾಫಿ ಟೀ ಎಲ್ಲ ಕುಡ್ಕೊಂಡು, ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಮತ್ತೆ ಮನೆಗೆ ಬಂದ್ವಿ ನಾವು ನಮ್ಮ ನಮ್ಮ ಮನೆಗೆ. ಸೊ ಬಂದಾಗ 6:30 ಆಗಿತ್ತು. ಸೊ 6:30 ಅಂದಮೇಲೆ ಮತ್ತೆ ಇನ್ನೊಂದು ಸಲ ಒಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿದು ರೆಸ್ಟ್ ಮಾಡಿ, ಅಡುಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಿ ಮಲ್ಕೊಂಬಿಟ್ವಿ ನಾವು. ಅಂದರೆ ಲೈಕ್ ಎಲ್ಲಾದರೂ ಹೋಗಿ ಬಂದಾಗ ಟಯರ್ಡ್ ಅಂತ ಅನಿಸುತ್ತೆ, ಬಟ್ ಮನೇಲಿ ಎಷ್ಟು ಕೆಲಸ ಮಾಡಿದ್ರು ಏನೂ ಅನಿಸಲ್ಲ. ಎಲ್ಲಾದರೂ ಹೋಗಿ ಬಂದಮೇಲೆ ಒಂಥರ ಟಯರ್ಡ್ನೆಸ್ ಅದು ಹೋಗೋದೇ ಇಲ್ಲ. ನನಗಂತೂ ನಿನ್ನೆ ಇರಿಟೇಟಿಂಗ್ ಟಯರ್ಡ್ ಅಂತ ಅನ್ಬೋದು. ನಿದ್ದೆ ಬರ್ತಾಯಿದೆ, ಕಾಲು ನೋವ್ತಾಯಿದೆ, ಒಂಥರ ಬೋರಿಂಗ್ ಕೂಡ ಆಗ್ತದೆ, ಆ ಥರ ಅನಿಸ್ತಾಯಿತ್ತು ನನಗೆ ನಿನ್ನೆ ಎಲ್ಲ. ಸೊ ಜಸ್ಟ್ ಊಟ ತಿಂದು ಮಲ್ಕೊಂಡಿದ್ದಾಯಿತು. ಬೆಳಗ್ಗೆ ಎದ್ದಿದ್ದು ಕೂಡ ಇವತ್ತು ಲೇಟು. ನಿದ್ದೆ ಮಾಡೋ ನೆಪದಲ್ಲಿ ಮಗುನ ಸ್ಕೂಲ್ಗೂ ಕಳಿಸಿಲ್ಲ ನಾನು, ಬುಜ್ಜಿನ ಮನೇಲೇ ಇರ್ಸ್ಕೊಂಡಿದ್ದೀನಿ. ಇವತ್ತು ಆಲ್ಮೋಸ್ಟ್ ಎಡಿಟಿಂಗ್ ಎಲ್ಲ ಬಂದು ಸಲೂನಲ್ಲೇ ಆಗೋಯಿತು. ಯಾಕಂದರೆ ಬೆಳಗ್ಗೆ ನಾನು 12ಲ್ಲಿ, ಮಧ್ಯಾಹ್ನ 12ಲ್ಲಿ ಬಂದಿದ್ದು. ಸೊ 7 o'clock ಆಗ್ತಾಯಿದೆ, ಇನ್ನೂ ಇಲ್ಲೇ ಇದ್ದೀನಿ. ಇವತ್ತು ಎಡಿಟಿಂಗು ಒಂದು ಸ್ವಲ್ಪ ವೀಡಿಯೋ ಎಲ್ಲ ನಾನು ಸಲೂನಲ್ಲೇ ಮಾಡ್ದಂಗೆ ಆಯಿತು. ಸೊ ಯಾ, ಇನ್ನೊಂದು ಅಪ್ಡೇಟ್ ಕೊಡಬೇಕಿತ್ತು ನಾನು. ತುಂಬ ದಿನದಿಂದ ಹೇಳ್ಬೇಕಂತ ಅಂದ್ಕೊತಾ ಇದ್ದೆ. ಸೊ ಯಾರಿಗಾದರೂ ಚನ್ನಪಟ್ಟಣ, ರಾಮನಗರ, ಮದ್ದೂರು, ಮಂಡ್ಯ ಇರೋರು ನನ್ನ ವ್ಲಾಗ್ಸ್ ನೋಡ್ತಾ ಇದ್ದರೆ, ನಿಮ್ಮ ಸ್ಕಿನ್ನಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಪಿಗ್ಮೆಂಟೇಷನ್ ಆಗಿರ್ಬೋದು, acne marks, uneven skin tone, ಇನ್ನೂ ಬೇರೆ ಬೇರೆ ಪಿಂಪಲ್ಸ್ ಇರ್ಬೋದು, ಇನ್ನೂ ಬೇರೆ ಬೇರೆ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ, ಅಡ್ವಾನ್ಸ್ ಫೇಶಿಯಲ್ ಏನಾದರೂ ಮಾಡಿಸ್ಕೋಬೇಕು ಅಂತಂದರೆ ನಮ್ಮ ಸಲೂನಲ್ಲಿ ಹೈಡ್ರಾ ಫೇಶಿಯಲ್ ಸರ್ವಿಸ್ ಕೂಡ ಸಿಗುತ್ತೆ. ಸೊ ಎಲ್ಲ ಸ್ಕಿನ್ ಪ್ರಾಬ್ಲಮ್ಸ್ಗೂ ಒಂದು ಸ್ಟೆಪ್ ಅಥವಾ ತುಂಬ ಅಡ್ವಾನ್ಸ್ಡ್ ಆಗಿ ಟ್ರೀಟ್ಮೆಂಟ್ ಅಂತಂದರೆ ಹೈಡ್ರಾ ಫೇಶಿಯಲ್. ಸೊ ಯಾರಿಗಾದ್ರೂ ಹೈಡ್ರಾ ಫೇಶಿಯಲ್ ಮಾಡಿಸ್ಕೊಂಡು ನಿಮ್ಮ ಸ್ಕಿನ್ನ ಕ್ಲಿಯರ್ ಮಾಡ್ಕೋಬೇಕು ಅಥವಾ ನಿಮ್ಮ ಸ್ಕಿನ್ನಲ್ಲಿರೋ ಪ್ರಾಬ್ಲಮ್ಸ್ನ ಕ್ಲಿಯರ್ ಮಾಡ್ಕೋಬೇಕು ಅಂತ ಇದ್ದರೆ ನಮ್ಮ ಸಲೂನ್ಗೆ ವಿಸಿಟ್ ಮಾಡಿ. ಆ್ಯಂಡ್ ಆ ಒಂದು ಹೈಡ್ರಾ ಫೇಶಿಯಲ್ಲು ನಾರ್ಮಲ್ ಫೇಶಿಯಲ್ಸ್ ಇರುತ್ತಲ್ಲ, ಸೊ ನಿಮಗೆ ಗೋಲ್ಡು ಅಥವಾ ಬೇರೆ ಬೇರೆ ಪರ್ಲು, ಡೈಮಂಡು ಅಥವಾ O3 ಅವ್ರ ಬ್ರ್ಯಾಂಡು ಫೇಶಿಯಲ್ಸ್ ಇರುತ್ತಲ್ಲ, ಆ ರೇಂಜಲ್ಲೇ ಬರುತ್ತೆ ನಿಮಗೆ. ಸೊ ನಾನು ಈ ಒಂದು ಹೈಡ್ರಾ ಫೇಶಿಯಲ್ನ ಸಾರಿ, ಸಿಕ್ಕಾಪಟ್ಟೆ ಕೆಮ್ಮು ಕೆಮ್ಮು ಬರ್ತಾ ಇದೆ ನನಗೆ. ಸೊ ನಾನು ಈ ಒಂದು ಹೈಡ್ರಾ ಫೇಶಿಯಲ್ನ ತುಂಬ ಕಮ್ಮಿಯಾಗಿ ಆಫರ್ಡಬಲ್ ರೇಂಜಲ್ಲಿ ಆಫರ್ನ ಬಿಟ್ಟಿದ್ದೀನಿ. ಜಸ್ಟ್ 2499, ಅಂದರೆ 2499 ರೂಪಾಯಿಗೆ ಈ ಒಂದು ಹೈಡ್ರಾ ಫೇಶಿಯಲ್ ನಿಮಗೆ ಸಿಗುತ್ತೆ ನಮ್ಮ ಸಲೂನಲ್ಲಿ. ಸೊ ಯಾರಿಗಾದ್ರೂ ಈ ಸರ್ವಿಸ್ ಬೇಕು ಅನ್ನೋರಿದ್ದರೆ, ನಿಮ್ಮ ಸ್ಕಿನ್ನಲ್ಲಿರೋ ಪ್ರಾಬ್ಲಮ್ಸ್ನ ಅಥವಾ ಪ್ರಾಬ್ಲಮ್ಯಾಟಿಕ್ ಸ್ಕಿನ್ ಕ್ಲಿಯರ್ ಮಾಡ್ಕೋಬೇಕು ಅಂತ ಇರೋರು ನಮ್ಮ ಸಲೂನ್ಗೆ ವಿಸಿಟ್ ಮಾಡಿ ಈ ಒಂದು ಆಫರ್ ಪ್ರೈಸಲ್ಲಿರುವಂಥ ಹೈಡ್ರಾ ಫೇಶಿಯಲ್ ಸರ್ವಿಸ್ನ ನೀವು ತೊಗೋಬೋದು. ಆ್ಯಂಡ್ ಮೇಕಪ್ ಬೇಕಿದ್ದರೆ ಅಥವಾ ನೇಲ್ ಆರ್ಟ್ಗಳು ಬೇಕಿದ್ದರೆ ನನ್ನ ಒಂದು ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಇದೆ, ಮೇಕ್ ಓವರ್ ವಿತ್ ನಿಶ್ವಿಕಾ ಅಂತ. ನೀವು ಆ ಒಂದು ಪೇಜಲ್ಲಿ ಹೋಗಿ ನನಗೆ DM ಮಾಡ್ಬೋದು. ನಿಮಗೆ ಆಫರ್ಡಬಲ್ ಆಗಿ ನಿಮಗೆ ಮೇಕಪ್ ಏನಾದರೂ ಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ನಾನು ನೀವು ಯಾವ ರೇಂಜಲ್ಲಿದೆಯೋ ಆ ರೇಂಜಲ್ಲಿ ಮೇಕಪ್ನ ಮಾಡಿಕೊಡೋಕ್ಕೆ ಟ್ರೈ ಮಾಡ್ತೀನಿ ವಿತ್ ಕಾಂಪ್ಲಿಮೆಂಟ್ರಿ. ಸೊ ನಿಮಗೆ ತುಂಬ ಕಾಂಪ್ಲಿಮೆಂಟ್ರಿ ಸಿಗುತ್ತೆ ನನ್ನ ಒಂದು ಮೇಕಪ್ ಪ್ಯಾಕೇಜ್ನ ತೊಗೊಂಡ್ರೆ. ನೇಲ್ ಆರ್ಟು ಕೂಡ ಇವಾಗ ಕಾಂಪ್ಲಿಮೆಂಟ್ರಿ ಆಗಿ ಕೊಡ್ತಾನೆ. ಬಟ್ ಅಬೋವ್ 18K ಯಾರು ಸರ್ವಿಸ್ನ ತಗೋತಾರೋ ಅವ್ರಿಗೆ ಒಂದು ನೇಲ್ ಆರ್ಟ್ನ ನಾನು ಆಫರ್ ಆಗಿ ಅಥವಾ ಕಾಂಪ್ಲಿಮೆಂಟ್ರಿ ಆಗಿ ಕೊಡ್ತಾನೆ. ಸೊ ಇಷ್ಟೊಂದು ಆಫರ್ಸ್ ಬೇಕು ಅಥವಾ ಎಷ್ಟು ತುಂಬ ಕಾಂಪ್ಲಿಮೆಂಟ್ರಿ ಬೇಕು ಅಂತ ಅನಿಸಿದ್ರೆ ನಿಮ್ಮ ಒಂದು ಬಿಗ್ ಡೇಗೆ ನನ್ನನ್ನು ಬುಕ್ ಮಾಡಿಕೊಂಡ್ರೆ ನಿಮಗೆ ಸಾಕಾದಷ್ಟು ಕಾಂಪ್ಲಿಮೆಂಟ್ರೀಸ್ ಸಿಗುತ್ತೆ. ಅದ್ರ ಜೊತೆಗೆ ಒಂದು ಬೆಸ್ಟ್ ಮೇಕಪ್ ಆರ್ಟಿಸ್ಟ್ನ ನೀವು ಬುಕ್ ಮಾಡ್ಕೊಂಡಂಗೆ ಆಗುತ್ತೆ. ಸೊ ಈ ಒಂದು ಸರ್ವಿಸಸ್ ಅಥವಾ ಈ ಒಂದು ನಿಮಗೆ ಇನ್ಫಾರ್ಮೇಷನ್ಸ್ ಏನಾದರೂ ಡೀಟೇಲಿಂಗ್ ಆಗಿ ಬೇಕು ಅಂದರೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ನೀವು ನನಗೆ DM ಮಾಡ್ಬೋದು. ಸೊ that ನಿಮಗೆ ಕ್ಲಾರಿಟಿ ಕೊಡೋಕ್ಕೆ ಅಥವಾ ಕ್ಲಿಯರ್ ಕಟ್ಟಾಗಿ ನಿಮಗೆ ಏನಂತ ನಾನು ತಿಳಿಸ್ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ guys. Thank you so much for watching. Next ವೀಡಿಯೋದಲ್ಲಿ ಸಿಗೋಣ. Until then, take care, bye.